ಸ್ವಾಗತ
ಅಂತ ಬೋರ್ಡ್ ಹಾಕಿದ್ದಾರೆ.
ಫ್ರೆಂಡ್ಸ್ ನೋಡಿ, ಮಲ್ಲಿಗೆ ನಾಡು ನಮ್ಮೂರು. ಏನ್ ಚಂಪಕಲಿ ತಿನ್ರಿ ತಿನ್ರಿ. ಓ ಡಾವು ಎಲ್ಲಿದು ಹೂವಿನ
ಹೂವಿನಡಗಲಿ
ದೇವಸ್ಥಾನನಾ ಇದು? ಹೌದಾ? ಸೇತು ಏನಪ್ಪ ಹಬ್ಬ ಜೋರಾ? ಅದು ನಮಗೋಸ್ಕರ ಆಗ್ತಿಲ್ಲ. Welcome. Hi friends, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಾವು ಮಲ್ಲಿಗೆರೆಗೆ ಹೋಗ್ತಿದ್ದೀವಿ, ಹೂವಿನ ಹಡಗಲಿ ಹತ್ರ. ಅಲ್ಲಿ ಹಬ್ಬ ಐತೆ, ಆಂಜನೇಯನ ಹಬ್ಬ ಎಲ್ಲ ಮುಳ್ಳು ತುಳಿಯೋದು ಅದೆಲ್ಲ ಐತಂತೆ. ನೋಡೋಣ ಫ್ರೆಂಡ್ಸ್, ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಚೆನ್ನಾಯ್ತಾ ಚಿನ್ನು? ಈಗ ಫ್ರೆಂಡ್ಸ್ ನೋಡಿ, ಟೈಮ್ ಇವಾಗ 1:15, 1 ಗಂಟೆ 10 ನಿಮಿಷ ಆಗುತ್ತೆ. ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಬನ್ನಿ, ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲಿ ಚಿನ್ನಮ್ಮ ಹಿಂಗೆ ರೆಡಿ ಆಗ್ಯಾಳೆ. ರವಿಕುಮಾರ್ ಅವರು
ಈಗ ರೆಡಿ ಆಗಿವಿ ನಾವು. ರೆಡಿಯಾಗಿ ಒಂದು ಗಂಟೆ ಆತು.
ಈ ಥರ ರೆಡಿ ಆಗಿದ್ದೀರಾ ಅಂತ ಹೇಳಿದ್ದು. ಈಗ ಹೋಟ್ಲ್ ಹತ್ರ ಹೋಗಿ ಕಾರ್ ತಗೊಂಡು ಹೋಗೋದು. ಹೋಗೋಣ ಫ್ರೆಂಡ್ಸ್ ನೋಡಿ, ನಾವು ಇವಾಗ ಹೋಟ್ಲ್ ಕಡೆ ಬಂದೀವಿ.
ಬರ್ರಿ.
ನಮ್ಮ ಮಾಮ ಹೋಗೈತೆ ಮೇಲೆ ಸ್ಟೇಟಸ್ ಹಾಕಿ, ನಾವಿಲ್ಲಿ ಕಾಯ್ತಿದೀವಿ.
ಪಪ್ಪ ಕಾರ್ ತರಕ್ ಹೋಗೈತೆ, ನಾವ್ ಅಲ್ಲಿ ತನಕ ವೇಟಿಂಗ್.
ಏನು ಸಮಾಚಾರ? ರೆಡಿಯಾಗಿ ಕುತ್ಕೊಂಡ್ಬಿಟ್ರೆ
ಹಂಗ್ ತಗೊಂಡ್ರಾ? ನೋಡ್ರಿ, ಇಬ್ರು ಮುಂದ್ಗಡೆ ಕುತ್ಕೊಂಡು ಹೋಗ್ತಾರೆ. ಈಗ ನಾನು ಒಬ್ಳೆ ಹಿಂದೆ ಕುತ್ಕೋಬೇಕು.
ಫ್ರೆಂಡ್ಸ್, ನಾವಿವತ್ತು ಹೂವಿನ ಹಡಗಲಿ ಹತ್ರ ಇರುವಂಥ ಮಲ್ಲನಕೆರೆಗೆ ಹೋಗ್ತಿದ್ದೀವಿ. ಅಲ್ಲಿ ಆಂಜನೇಯನ ಜಾತ್ರೆ ಆಗುತ್ತಂತೆ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಮುಳ್ಳು ತುಳಿಯೋದು ಎಲ್ಲ ಪವಾಡನೇ ಇದೆ ಅಂತ ಹೇಳ್ತಾರೆ. ಅದೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಹೋಗಿ ಹಾಗೆ ವಾಪಸ್ ಬರಬೇಕು, ಒಂದು ಮಿನಿ ವ್ಲಾಗ್ ಆದರೂ ಮಾಡಬೇಕು, ಅದೆಲ್ಲ ದೇವ್ರದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತು ನಾನು ಸಣ್ಣದಾಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್ ನೋಡಿ, ನಾವಿವಾಗ ಹೂವಿನ ಹಡಗಲಿಗೆ ರೀಚ್ ಆದ್ವಿ. ಹೂವಿನ ಹಡಗಲಿಯಿಂದ ತುಂಬ ಹತ್ರ ಆಗುತ್ತೆ ಮಲ್ಲನಕೆರೆ.
ಫ್ರೆಂಡ್ಸ್, ನೋಡ್ತಿದ್ದೀರಲ್ವಾ ಸರ್ಕಲಲ್ಲಿ ಗಡಿಯಾರ ಕಂಬ. ನಾವಿವಾಗ ಬೇಕ್ರಿಗೆ ಬಂದ್ವಿ, ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ, ಬ್ರೆಡ್ ಬಿಸ್ಕೆಟ್ ಹಾಗೆ ಏನಾದರೂ ಅಂತ. ಚಂಪಕಲಿ ತೊಗೊಂಡಿದ್ರು ಚಿನ್ನಿ ಮತ್ತು ಅವ್ರ ಪಪ್ಪ. ನನಗೂ ಕೇಳಿದರು. ನಂಗೆ ಮಾತ್ರ ಜರ್ನಿ ಮಾಡಬೇಕಾದ್ರೆ ಫ್ರೆಂಡ್ಸ್ ತಿನ್ನೋಕ್ಕಾಗಲ್ಲ. ಸ್ಪೈಸಿ ಆದರೆ ಓಕೆ, ಆದರೆ ಸ್ವೀಟ್ ಆದರೆ ಮಾತ್ರ ತಲೆ ಸುತ್ತು ಬಂದುಬಿಡುತ್ತೆ ನನಗೆ. ಹಾಗಾಗಿ ನಾನು ತೊಗೊಳ್ಳಿಲ್ಲ. ಫ್ರೆಂಡ್ಸ್, ಬೇಕ್ರಿ ಮುಂದೆನೇ ಹಣ್ಣಿನ ಗಾಡಿ ನಿಲ್ಲಿಸಿದ್ರು, ಅಂಜೂರದ ಹಣ್ಣಿಂದು. ಹಾಗೆ ಅಂಜೂರದ ಹಣ್ಣು ತೊಗೊಂಡ್ವಿ. ಫ್ರೆಂಡ್ಸ್, ನನಗೆ ಅಂಜೂರ ಹಣ್ಣು ಮತ್ತು ಹತ್ತಿ ಹಣ್ಣು ಕನ್ಫ್ಯೂಷನ್ ಇದೆ. ಹತ್ತಿ ಹಣ್ಣು ಸ್ವಲ್ಪ ಚಿಕ್ಕದಾಗಿ ಬರುತ್ತಲ್ವಾ, ಹಾಗಾಗಿ ಅದು ಇದು ಒಂದೇ ಥರ ಇರುತ್ತೆ. ಆದರೆ ನನಗೆ ಕನ್ಫ್ಯೂಷನ್ ಇದೆ, ಎರಡು ಒಂದೇನಾ ಅಥವಾ ಬೇರೆನಾ? ಕಮೆಂಟ್ ಮಾಡಿ ನೋಡೋಣ ಗೊತ್ತಿರೋರು. ಫ್ರೆಂಡ್ಸ್, ನಾವಿವಾಗ ಬಂದ್ವಿ ಮಲ್ಲಿಂಕೆರೆಗೆ. ನೋಡಿ, ಅಲ್ಲಿ ತೇರು ನೋಡ್ತಾ ಇದ್ದೀವಿ. ಫ್ರೆಂಡ್ಸ್, ತೇರೆಲ್ಲ ಆಗೈತೆ, ಇವತ್ತು ಮುಳ್ಳು ತುಳಿಯೋದು ಮಾತ್ರ ಇರೋದು. ನಮ್ಮ ತಮ್ಮ ಬಂದ ನೋಡ್ರಿ ಅಲ್ಲಿ, ಚೇತು.
ಏನಪ್ಪ ಹಬ್ಬ ಜೋರಾ? ಅದು ನಮಗೋಸ್ಕರ ಆಗ್ತಿರೋದಾ welcome?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅದು ನಮಗೋಸ್ಕರ ಆಗ್ತಿರೋದಾ welcome? ಏನು ಮದುವೆ ಆಯ್ತಾ ಇವತ್ತು?
ಹ್ಞೂ ಅಕ್ಕ, ಮದುವೆ.
ಫ್ರೆಂಡ್ಸ್ ನೋಡಿ, ಸುಸ್ವಾಗತ ಅಂತ ಪೆಂಡಲೆಲ್ಲ ಹಾಕ್ಸಿದ್ದಾರೆ. ಅಂದರೆ ಮದುವೆ ಐತೆ ಅತ್ತೆರ ಮನೆ ಹತ್ರ. ಫ್ರೆಂಡ್ಸ್ ನೋಡಿ, ಮಲ್ಲಿಂಕೆರೆ ಜನ ಎಷ್ಟು ಜನರಿದ್ದಾರೆ. ಇವಾಗ ಹಬ್ಬಕ್ಕೆ ಬೇರೆ ಮದುವೆಗೆ ಬೇರೆ ಎಲ್ಲಿ ನೆಂಟರು ಬರಬೇಕು ಅಂತೇಳಿ ಒಂದೇ ದಿನ ಇಟ್ಕೊಂಡ್ಬಿಟ್ಟಾರೆ.
ಹಾಂ.
ಸೆಕೆ ಸೆಕೆ ಬಿಸ್ಲಾಗ ಬಂದೀವಿ, ಸ್ವಲ್ಪ ಫೇಸ್ ವಾಶ್ ಮಾಡ್ಕೋಬೇಕು ಅನಿಸ್ತೈತಿ.
ಫ್ರೆಂಡ್ಸ್ ನೋಡಿ, ನಮ್ಮತ್ತೆ ಹೋಳಿಗೆ ಮಾಡ್ತಾ ಐತೆ. ಬಿಸಿ ಬಿಸಿ ಹೋಳಿಗೆ ಎಲ್ಲ ತಿಂದು ದೇವಸ್ಥಾನ ಕಡೆ ಹೋಗೋಣ. ಚೆನ್ನಾಗಿರುತ್ತೆ ದೇವಸ್ಥಾನದ ಹತ್ರ ನೋಡೋಕ್ಕೆ, ಮುಳ್ಳು ತುಳಿಯೋದೆಲ್ಲ. ಫ್ರೆಂಡ್ಸ್ ನೋಡಿ, ಊಟದ ಜೊತೆ ಸೈಡ್ಸ್ ಇದೆಲ್ಲ ಸಂಡ್ಗಿ. ಫ್ರೆಂಡ್ಸ್ ನೋಡಿ, ಬದನೆಕಾಯಿ ಪಲ್ಯ. ಫ್ರೆಂಡ್ಸ್, ಇವರು ಸಿಂಧು ಅಂತ ನಮ್ಮ ಅತ್ತೆ ತಮ್ಮನ ಮಗಳು. ಅವರಿಗೆ ಸ್ವಲ್ಪ ವೀಡಿಯೋದಲ್ಲಿ ಬರೋಕ್ಕೆ ಮಾತಾಡೋಕ್ಕೆ ಎಲ್ಲ ಸ್ವಲ್ಪ ಸಂಕೋಚ ಇರುತ್ತಲ್ವ, ಆ ಥರ ಇತ್ತು ಅವ್ರಿಗೆ. ಹಾಗಾಗಿ ಅವ್ರು ಕಂಫರ್ಟಬಲ್ ಫೀಲಲ್ಲಿ ಇಲ್ಲ ಅಂತೇಳಿ ನಾನು ಆದಷ್ಟು ಸ್ವಲ್ಪನೇ ತೆಗ್ದಿದ್ದೀನಿ ಅಷ್ಟೇ. ಬಾದಾಮ್ ಪೂರಿ ಮದುವೆಯಲ್ಲಿ ಮಾಡಿದ್ರೇನೋ ಅಲ್ಲಿ ತೊಗೊಂಬಂದಿತ್ತೇನೋ ಗೊತ್ತಿಲ್ಲ, ಅತ್ತೆ ಬಾದಾಮ್ ಪೂರಿ ಎಲ್ಲ ತೊಗೊಂಬಂದಿತ್ತು. ಅದರಲ್ಲೇ ಬಾದಾಮ್ ಪೂರಿ ಒಂದು ತಿಂತಾಯಿದ್ದೀನಿ ನಾನು.
ರೀ ಹೋಳಿಗೆ ಖಾಲಿ ಮಾಡಿರಲ್ಲ, ನಾ ಅಷ್ಟೊಂದಿಲ್ಲ ಬಿಡಪ್ಪ. ಪಾಪ ನಮ್ಮ ತಮ್ಮ ನೋಡ್ರಿ, ಒಂದು ಹೋಳಿಗೆ ತಿನ್ನಕ್ಕೆ ಹೆಂಗೆ ಆಡ್ತಿದ.
ನಿಮ್ಮಪ್ಪ ಮಾಡಿದ.
ಫ್ರೆಂಡ್ಸ್ ನೋಡಿ, ಇವಾಗ ಊಟ ಮಾಡ್ತಿದ್ದೀವಿ ನಾವು. ನಾನು ಹೋಳಿಗೆನೂ ಊಟ ಮಾಡಿದೆ ಒಂದು, ಹಾಗೆ ಪಲ್ಯ ಚೆನ್ನಾಗಿತ್ತು ಅಂತೇಳಿ ಒಂದು ರೊಟ್ಟಿನೂ ತಿಂತಾ ಇದ್ದೆ. ಫ್ರೆಂಡ್ಸ್, ಇವಾಗ 5 ಗಂಟೆ ಆಗೈತೆ. ಊಟ ಮಾಡ್ಕೊಂಡು ಹಾಗೆ ಹೊರಗಡೆ ಬಂದು ಕೂತಿದ್ದೀವಿ. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ ದೇವಸ್ಥಾನದ ಹತ್ರ. ಇಲ್ಲಿಂದ ಕಾಣಿಸುತ್ತೆ ದೇವಸ್ಥಾನ, ತುಂಬ ದೂರ ಏನಿಲ್ಲ, ಹತ್ರನೇ ಐತೆ. ಫ್ರೆಂಡ್ಸ್ ಬನ್ನಿ ಹೋಗೋಣ. ಇಲ್ಲಿ ಮುಳ್ಳು ತುಳಿಯೋದು ಪವಾಡನೇ ಆಗುತ್ತಂತೆ, ಹೇಗಿರುತ್ತೆ ಅದೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಜನ ಸೇರಿಬಿಟ್ಟಿದ್ದಾರೆ, ಎಲ್ಲ ಫುಲ್ ಆಗಿಬಿಟ್ಟೈತೆ, ನಮಗಂತೂ ಜಾಗನೇ ಇಲ್ಲ. ಬನ್ನಿ ಮೊದಲು ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಮುಳ್ಳು ತುಳಿಯೋದು ನೋಡೋಣ, ಏನು ಮಾಡ್ತಾರೆ, ಹೆಂಗಾಗುತ್ತೆ ಅದೆಲ್ಲ. ಫ್ರೆಂಡ್ಸ್ ನೋಡಿ, ಆಂಜನೇಯದು ಟೆಂಪಲ್ ಇದು. ಬನ್ನಿ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಳ್ಳೋಣ.
ಮಮ್ಮಿ.
ಎಲ್ಲರೂ ಕೂಡ ಅತ್ಯಂತ ಶಾಂತಿ ರೀತಿಯಿಂದ ಶ್ರೀ ಆಂಜನೇಯ ಸ್ವಾಮಿಯನ್ನು ಭಕ್ತಿಪೂರ್ವಕವಾಗಿ ಮನದಲ್ಲಿ ನಾಮಸ್ಮರಣೆ ಮಾಡುವುದರ ಮೂಲಕ ತಾವೆಲ್ಲರೂ ಕೂಡ ಸ್ವಾಮಿಯ ಕೃಪೆಗೆ ಪಾತ್ರವಾಗಿ ಕೇಳ್ಕೊತಿದ್ದೇನೆ ಭಕ್ತಾದಿಗಳೇ.
ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ತಿದೀವಲ್ವಾ, ಹಾರ ಹಾಕೊಂಡು ಕೈಗೆ ಹೂವೆಲ್ಲ ಸುತ್ಕೊಂಡಿದ್ದಾರಲ್ವಾ, ಇವರೆಲ್ಲರೂ ಇವತ್ತು ಮುಳ್ಳು ತುಳಿತಾರೆ. ಇವರೆಲ್ಲ ಉಪವಾಸ ಇರ್ತಾರಂತೆ ಇವತ್ತೆಲ್ಲ. ಫ್ರೆಂಡ್ಸ್, ಈ ಮುಳ್ಳು ಕಾರಿ ಮುಳ್ಳು ಅಂತ ಹೇಳ್ತಾರೆ. ಈ ಮುಳ್ಳಿನ ಮರವನ್ನು ಯಾವುದೇ ಆಯುಧಗಳನ್ನು ಬಳಸದೇನೆ ಕೈಯಿಂದನೇ ಅಥವಾ ಕಲ್ಲಿಂದ ತೆಗೆದು ಬೇರ್ ಸಮೇತನೇ ತೊಗೊಂಬಂದಿರ್ತಾರಂತೆ. ನಡ್ಕೊಂಡೋಗಿ ಅದೆಷ್ಟು ದೂರ ಇರುತ್ತೋ ಅಷ್ಟು ದೂರ ಹುಡ್ಕೊಂಡೋಗಿ ತೊಗೊಂಬಂದಿರ್ತಾರಂತೆ ಆ ಮುಳ್ಳನ್ನು. ಫ್ರೆಂಡ್ಸ್, ಇವರೆಲ್ಲ ದೇವ್ರ ಮುದ್ರೆ ಹಾಕಿಸ್ಕೊಂಡಿರೋರು. ಮತ್ತು ಇವರು ಬೇರೆ ಊರಿಗೆ ಕೆಲಸದ ಮೇಲೆ ಎಲ್ಲೇ ಹೋಗಿದ್ರು ಈ ಹಬ್ಬಕ್ಕೆ ಮಾತ್ರ ಬಂದೇ ಬರ್ತಾರಂತೆ. ಫ್ರೆಂಡ್ಸ್, ಇದೆಲ್ಲ ಕೇಳ್ತಾ ಇದ್ರೆ ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತಲ್ವಾ? ಫ್ರೆಂಡ್ಸ್ ನೋಡಿ ಹೆಂಗೆ ಮುಳ್ಳು ತುಳಿತಿದ್ದಾರೆ. ಬೆಳಗಿಂದ ಉಪವಾಸ ಬೇರೆ ಇರ್ತಾರೆ, ಮತ್ತು ಕಾಡಿಗೆ ಹೋಗಿ ಮುಳ್ಳೆಲ್ಲ ತೊಗೊಂಬಂದಿರ್ತಾರೆ. ಈ ಕೆಳಗಡೆ ಪಾದಕ್ಕೆ ನೆಟ್ರೆ ಮೇಲ್ ಬಂದಿರುತ್ತಂತೆ, ಅಷ್ಟು ಸಹ ನೋವು ಗಾಯಗಳೆಲ್ಲ ಆಗಿರ್ತಾವಂತೆ. ಫ್ರೆಂಡ್ಸ್, ಇದು ಒಂಥರ ಪವಾಡ ಅಂತಲೇ ಹೇಳ್ಬೋದು. ಬೇರೆ ಊರುಗಳಲ್ಲಿ ನಾವು ಮೊನ್ನೆ ನೋಡಿರ್ಬೋದು, ಹರಳಹಳ್ಳಿಲಿ ಆಂಜನೇಯಂದು ಅಲ್ಲೂ ಸಹ ಇದೇ ಥರ ಮುಳ್ಳು ತುಳಿಯೋದೇ ಇರುತ್ತೆ. ಆದರೆ ಅಲ್ಲಿ ಎಲ್ಲರೂ ತುಳಿತಾರೆ, ಈ ಥರ ಇವ್ರು ಮಾತ್ರ ತುಳಿತಾರೆ ಅಂತೆಲ್ಲ ಏನಿಲ್ಲ. ಆದರೆ ಇಷ್ಟು ದೊಡ್ಡೆಲ್ಲ ಮುಳ್ಳಿರಲ್ಲ, ಅಲ್ಲಿ ಸ್ವಲ್ಪ ಎಳೆ ಮುಳ್ಳಿರುತ್ತೆ.
ಚಿಕ್ಕ ಮಕ್ಕಳು ಸಹ ತುಳಿತಾರೆ. ಅಲ್ಲಿ ಹಬ್ಬನ ತುಂಬ ಚೆನ್ನಾಗಾಗುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತಲ್ವಾ ಫ್ರೆಂಡ್ಸ್. ಹರಳಹಳ್ಳಿ ಆಂಜನೇಯ ಸ್ವಾಮಿದು ಮುಳ್ಳೋತ್ಸವ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಆ ಮುಳ್ಳಿನ ರಾಶಿ ತುಳಿದು ಈ ಕಡೆ ಬರೋಷ್ಟಿಗೆ ಸುಸ್ತಾಗ್ಬಿಟ್ಟಿರ್ತಾರೆ ಪಾಪ. ಈ ಕಡೆಯಿಂದ ಕರ್ಕೊಳ್ತಾರೆ. ಎಷ್ಟು ಎತ್ತರ ಇದೆ ನೋಡಿ ಫ್ರೆಂಡ್ಸ್, ಅದು ಮುಳ್ಳು ತುಳಿಯೋದ್ರಿಂದ ಕರ್ಕೊಳ್ಳೋದು. ಆಮೇಲೆ ಕರ್ಕೊಂಬಂದು ಒಳಗಡೆ ಈ ಥರ ಎಲ್ಲ ಗಾಯ ಆಗಿರುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ಆಧಾರ ಎಲ್ಲ ಹಚ್ಕೊಳ್ತಾರೆ ಗಾಯಗಳಿಗೆ. ಫ್ರೆಂಡ್ಸ್, ಇವರು ಉಪವಾಸ ಇರ್ತಾರಲ್ವ ಇವತ್ತಿನ ದಿವಸ, ಇವರು ಮನೆಗೆ ಹೋಗಿ ದೇವರಿಗೆಲ್ಲ ನೈವೇದ್ಯ ಎಲ್ಲ ಮಾಡಾದ್ಮೇಲೆ ಇವ್ರು ಊಟ ಮಾಡಿದ್ಮೇಲೆ ಮನೆಯವ್ರು ಊಟ ಮಾಡೋದಂತೆ. ಎಷ್ಟು ಪಾಪ ಇವ್ರು ನೋಡಿ ಬಂದಿದ್ದು ಕುತ್ಕೊಂಡ್ರೆ ಅಯ್ಯೋ ಅನಿಸ್ತಾ ಇತ್ತು ನಮಗೆ. ಪಾಪ ಅವ್ರವ್ರ ನಂಬಿಕೆಗಳು, ನಾವು ಅದನ್ನೆಲ್ಲ ಏನು ಹೇಳೋಕ್ಕಾಗಲ್ಲ.
ಮುಗೀತಾ? ಹೋಗ್ಬಂದ್ರ? ಓ, ಅಲ್ಲಿ ನಿಂತ್ಕೊಳಕ್ ಆಗ್ಬೇಕಾ? ಹೋಗ್ಬರ್ತೀತ ಆಂಟಿ, ಬಾಯ್. ಮಾಮ್ಸ್, ಏನ್ ಮಾಡ್ತಿದ್ದೀಯಾ? ಟೀನಾ ಆಯ್ತಾ?
ಆಗ್ತಾ ಇದೆ.
ಬರ್ತತ ನೀನು ಟೀ ಮಾಡಕ್ಕೆ? ಹಾ.
ಮಾಡ್ತಾ ಇದೀನಲ್ಲ.
ಹ್ಮ್.
ಶುಗರ್ಲೆಸ್ ಇದು.
ಅಜ್ಜಿಗೆ? ಅಜ್ಜಿಗ?
ಹಾ, ಅಜ್ಜಿಗೆ.
ಅಮ್ಮ ಇಲ್ಲೇ ಬಂತು.
ಜಾತ್ರೆ ಮಾಡಕ್ಕೆ ರೆಡಿ ಮಾಡ್ಕೊಂತೀವಿ ನೋಡು.
ಪಪ್ಪ ಎಲ್ಲೋಗಿದ್ದೆ? ಇಲ್ಲಾದ್ರೂ ಮನೆ ಕಾಲು ನಿಲ್ಲಲ್ಲ, ಅಲ್ಲಾದ್ರೂ ಮನೆ ಕಾಲು ನಿಲ್ಲಲ್ಲ. ಗಾಲಿ ಕಟ್ಕೊಂಡು ನಿಮ್ಮ ಕಾಲಿಗೆ. ಹಾಂ ಅಮ್ಮ, ಏನೋ ಕೇಳ್ತಿದ್ದೀರಾ?
ಟೀ ಕುಡೀರಿ ಅಂದೆ.
ಚೆನ್ನಾಗಿದೆಯಾ ಆಂಟಿ? ನಾನು ಬಂದ ತಕ್ಷಣ ಕೇಳಿದೆ ಆಂಟಿ ನಿಮಗೆ. ಮೇಘನಾ ಅಜ್ಜಿ ಹೋಗ್ಬರ್ತೀವಿ ಅಜ್ಜಿ, ಬಾಯ್ ಬಾಯ್ ಆಂಟಿ, ಹೋಗ್ಬರ್ತೀವಿ. ಮೇಘನಾ ಬಾಯ್.
ಹಾಂ, ಲೈಟ್ ಆನ್ ಆಯ್ತು. ಬೀಳ್ಸ್ಕೊಳ್ರಿ.
ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಹೊರಟ್ವಿ. ಟೈಮ್ ಬಂದು 7 ಗಂಟೆ ಆಗೈತೆ. ಇವರು ಪಲ್ಲವಿ ಅಂತೇಳಿ, ಇವರು ಹೂವಿನ ಹಡಗಲಲ್ಲಿ ಇರ್ತಾರೆ, ನನಗೆ ಸಿಸ್ಟರ್ ಆಗಬೇಕು. ಹಾಗೆ ಅವರು ಸಹ ಹಬ್ಬಕ್ಕೆ ಬಂದಿದ್ರಂತೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ರು, ನಾವು ಬಂದಿದ್ದೀವಿ ಅಂತೇಳಿ. ಫ್ರೆಂಡ್ಸ್, ಆವಾಗಲೇ ನಾವು ನೋಡಿದ್ವಲ್ವ, ಮುಳ್ಳೆಲ್ಲ ಹಾಕಿದ್ರಲ್ವ ತಂದು, ಒಂದು ಗಂಟೆಯೊಳಗೆ ಮುಳ್ಳೆಲ್ಲ ತುಳಿದಾದ್ಮೇಲೆ ಎಲ್ಲ ಕ್ಲಿಯರ್ ಮಾಡಿಬಿಡ್ತಾರಂತೆ, ಏನೂ ಇರಲ್ಲಂತೆ ಅಲ್ಲೆಲ್ಲ ಮುಳ್ಳು. ಬನ್ನಿ ನೋಡೋಣ, ಇವಾಗಲ್ಲೇ ಹೋಗ್ತೀವಲ್ವಾ, ಹಾಗೆ ದೇವಸ್ಥಾನ ಹತ್ರ ಅದೆಲ್ಲ ನೋಡ್ಕೊಂಡು ಹೋಗೋಣ.
ಬಾಯ್ ಚಿನ್ನ, ಬಾಯ್.
ಅಜ್ಜಿ ಬಾಯ್.
ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ 9:15 ಆಗಿದೆ, ನಾವು ನಮ್ಮ ದಾವಣಗೆರೆಗೆ ಬಂದ್ವಿ. ಫ್ರೆಂಡ್ಸ್, ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಲಾಸ್ಟಲ್ಲಿ ಕೆಲವು ಪಿಕ್ಸ್ಗಳನ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.